ಗೌರವ ಚಂದ ವರ್ಕು ಇದು ಮಾಡಿದ್ದಾರೆ. ಅದನ್ನು ಒಂದು ವಾರದಲ್ಲಿ ನಾವು ರಥ ರೆಡಿ
ಅದ್ರಲ್ಲಿ ಬರ್ಕೊಡ್ತೀನಿ.
ಇದು ಆಲ್ರೆಡಿ.
ಅಂದ್ರೆ ಇಲ್ಲಿ 5:30ಗೆ KSRTC bus last bus ಬಂದು ಹೊರಟೋಗುತ್ತೆ. ಸ್ವಲ್ಪ ಜನ 5:30ಗೆ ಬಸ್ಸಲ್ಲಿ ಬರ್ತಾರೆ, ಹೆಂಗಸರು, ಅದು ಲೇಡೀಸೇ ಬರೋದು ಆ ಟೈಮಲ್ಲಿ. ಬಸ್ಸಲ್ಲಿ ಬಂದು ಪೂಜೆ ಮಾಡ್ಕೊತಾರೆ, ಮತ್ತು ರಿಟರ್ನ್ ಹೋಗೋಕ್ಕೆ ಅವ್ರಿಗೆ ಗಾಡಿಗಳಿರಲ್ಲ. ಅದು ಮೈನ್ ಸಮಸ್ಯೆ ಆಗ್ತದೆ ಸರ್. ಬೇರೆ ಮುಳಬಾಲ್ಗೂ ಅದೇ ಸಮಸ್ಯೆ ಆಗಿದೆ.
ದೇವಸ್ಥಾನ
ಎಷ್ಟೋ ಜನಕ್ಕೆ
ನನಗೊಂದು ಪ್ರಾಮಿಸ್ ಅಂತ ಒಬ್ರು ಹೇಳಿದ ತಕ್ಷಣ ಒಬ್ರು ಹೇಳಿ.
ಎಷ್ಟೋ ಜನಕ್ಕೆ ನಾವು ಮುಳಬಾಲ್ ಅವ್ರ ಲೋಕಲ್ ಅವ್ರನ್ನ ಆಟೋ ಕರೆಸಿ ಕಳಿಸಿ ಎಲ್ಲ ಮಾಡಿದ್ದೀವಿ. ಆ ಥರ ಅದೊಂದು ಪ್ರಾಬ್ಲಮ್.
ಹೇಳ್ತಾರೆ ರೆಗ್ಯುಲರ್ ಬಸ್?
ಹೌದು ಸರ್, ರೆಗ್ಯುಲರ್ ಬಸ್, ರೆಗ್ಯುಲರ್ ಬಸ್. ಅದು ಲಾಸ್ಟ್ ಅಷ್ಟೇ.
ಸರ್, ಬೆಳಗ್ಗೆ 6 ಗಂಟೆಗೆ ಒಂದು ಬರ್ತಾ ಇತ್ತು. ಆ 6 ಗಂಟೆಗೆ ಬರ್ತಾ ಇಲ್ಲ ಸರ್ ಈಗ ಬಸ್ಸು. ಮತ್ತೆ ರಾತ್ರಿ 9 ಗಂಟೆಗೂ ಒಂದು ಬರ್ತಾ ಇತ್ತು, ಅದು ಬರ್ತಾ ಇಲ್ಲ. ಇನ್ನು ಅದು ಕನ್ವೆ ಆಗ್ತದೆ, ಪ್ರಾಬ್ಲಮ್ ಆಗುತ್ತೆ.
ಬೆಳಗ್ಗೆ ಸಾಯಂಕಾಲ ಎರಡು.
ಹೌದು ಸರ್.
ಬೆಳಗ್ಗೆ 7:30ಯಿಂದ ಸಾಯಂಕಾಲ 6 ಕುಡುಮಲೆ ಮುಳಬಾಲ್ ಒಂದೇ ಬಸ್ಸೇ.
ಒಂದೇ ಬಸ್. ಬೆಳಗ್ಗೆ 6 ಗಂಟೆಗೆ.
6 ಗಂಟೆ ಮೇಲೆ ಬೇರೆ ಬಸ್ಸೇ ಇಲ್ಲ.
ಬೆಳಗ್ಗೆ 6 ಗಂಟೆಗೆ ಯಾವುದು ಅನುಕೂಲ ಇಲ್ಲ.
ಮೊದಲಿತ್ತು ರೂಟ್ ಅದು.
7:30ಗೆ ಹಾಕಿದ್ರೆ
ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಾನು ಮಾತು ಹೇಳ್ತೀನಿ. ಏನ್ ನಮ್ಮ ಐತಿಹಾಸಿಕ ದೇವಸ್ಥಾನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಸ್ಸುಗಳು ತಿರುಗಾಡ್ತಾರೆ ಕೆಲಸ. ಅದು ನನಗೆ ಸ್ವಲ್ಪ ಟೈಮ್ ಬೇಕು, ಅದು ನನಗೆ ಸ್ವಲ್ಪ ಟೈಮ್ ಬೇಕು. ಅದು ಆಲ್ರೆಡಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ, ಪರ್ಮಿಷನ್ ತಗೊಂಡು ಕೂಡ ಆಗಿದೆ. ಬಹುಶಃ ಇಲ್ಲ ನನ್ನಂದನ ಕೊಡ್ತಾರ, ಇಲ್ಲ ಅವ್ರು ಎಷ್ಟು ಕೊಡ್ತಾರೆ ನೋಡ್ಕೊಂಡು ಒಂದು ಬಸ್ಸನ್ನ ಮಾಡಿಫೈ ಮಾಡ್ಕೊಂಡು KSRTC ಮಾತಾಡ್ಕೊಂಡು ಬಸ್ಸನ್ನ ಮಾಡಿಫೈ ಮಾಡಿ ಫುಲ್ ಸ್ಟಿಕ್ಕರ್ ಗೊತ್ತಿರ್ಬೇಕಂತ ಅನ್ಕೊಂತೀನಿ.
ಗೊತ್ತಿದೆ.
ತಿರುಪತಿ ಒಂದು ಬಸ್ ಹೋಗುತ್ತೆ ನೋಡಿ,
ಲೋಕಲ್.
ಗೊತ್ತು ಸರ್.
ಲೋಕಲ್ ಒಂದು ಬಸ್ ಹೋಗುತ್ತಲ್ಲ, ಆ ಥರ ಒಂದು ಬಸ್ ಮಾಡಿ 5 ಕ್ಷೇತ್ರ ಏನಿದೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ 5 ಐತಿಹಾಸಿಕ ಕ್ಷೇತ್ರವನ್ನ ಸ್ಟಿಕ್ಕರಿಂಗ್ ಮಾಡಿ ಆ ಬಸ್ಸು ಬರೀ 24 ಗಂಟೆ ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಡ್ತೀವಿ. ಸದ್ಯಕ್ಕೆ ಈ ಜಾತ್ರೆಗೆ ಏನು ಬೇಕು ಹೇಳಿ ಅದನ್ನು 3-4 ತಿಂಗಳಲ್ಲಿ ಡಿಸೈನ್ ಮಾಡಿ ಅದನ್ನ ಇನಾಗ್ರೇಷನ್ ಮಾಡ್ಕೊಡ್ತೀವಿ. ಅದು ನನ್ನ ಮನಸ್ಸಲ್ಲಿದೆ, ಅದನ್ನ ಆಲ್ರೆಡಿ ಮಾತಾಡಿದ್ದೀನಿ. ಅದಾಗಿದ ತಕ್ಷಣ ಕೂಡಲೇ ಮಾಡ್ಕೊಡ್ತೀನಿ.
ಸರ್, ಈವ್ನಿಂಗ್ ಅಲ್ಲಿ ತನಕ ಈವ್ನಿಂಗ್ 7:30ಗೆ ಒಂದು ಬಸ್ ವ್ಯವಸ್ಥೆ ಮಾಡ್ತೀವಿ ರೂಟ್.
ಪರ್ಮನೆಂಟ್ ಆಗ್ಬಿಡಿ, ಪರ್ಮನೆಂಟ್ ಆಗ್ಬಿಡಿ, ಪರ್ಮನೆಂಟ್ ಆಗ್ಬಿಡಿ. ಈಗ ನಾಳೆಗೆ ಒಂದು ಆಪರೇಟಿಂಗ್ ಆಯ್ತಾ?
ಎಲ್ಲರಿಗೂ ನಮಸ್ಕಾರ ಸರ್. ಹಿಂದಿನ ವರ್ಷ ನಮ್ಮ MLA ಸಾಹೇಬರ ಒಂದು ನೇತೃತ್ವದಲ್ಲಿ ಜಾತ್ರೆ ತುಂಬ ಚೆನ್ನಾಗಿ ನಡೆದಿತ್ತು. ಅದೇ ರೀತಿ ಈ ವರ್ಷವೂ ಇನ್ನೂ ಚೆನ್ನಾಗಿ ಈ ಜಾತ್ರೆನ ಒಂದು ಸಕ್ಸಸ್ಫುಲ್ಲಾಗಿ ಮಾಡಬೇಕಂತ ಎಲ್ಲ ಅಂದ್ಕೊಂಡಿದ್ದೀವಿ. ಸೊ ಹಿಂದಿನ ಸಾರಿ ಒಂದು ಪ್ರಾಬ್ಲಮ್ ಆಯ್ತು ಸರ್. ಈ ರಥ ಬೀದಿ ಏನಿದೆ, ರಥೋತ್ಸವ ಹೋಗುತ್ತೆ, ಅದು ಸ್ವಲ್ಪ ರೆಡಿ ಮಾಡಿಕೊಡ್ತೇನೆ ಅಂದಿದ್ರು. ಹಿಂದಿನ ಸಾರಿ ಏನು ರೆಡಿ ಮಾಡಿ ರೆಡಿ ಆಗಿದೆ ಸರ್. ಅದೇ ರೀತಿ ಯಾವಾಗ ರಥ ಒಮ್ಮೆ ಮೂವ್ ಆಗಿ ಸ್ಟಾರ್ಟ್ ಆಗುತ್ತೆ, ಅಪ್ ಟು 1 ಅವರ್ 2 ಅವರ್ ಎಲ್ಲರೂ ಎಳಿತಾರೆ ಸರ್. ಆಮೇಲೆ ಯಾರೂ ಇರಲ್ಲ ಸರ್. ಆಮೇಲೆ ಲಾಸ್ಟ್ ಮೂಮೆಂಟು ಪೊಲೀಸರ ಎಳೆದು ಲಾಸ್ಟ್ ಪ್ಲೇಸಿಗೆ ತಂದು ನಿಲ್ಲಿಸಿದ್ದಾರೆ. ಸೊ ಆ ರೀತಿ ಆಗಬಾರ್ದು ಅನ್ನೋದು ಒಂದು ನಮ್ಮಿಂದ.
ಇಲ್ಲ, ಪರ್ಮನೆಂಟ್ ಆಗಿ ಇಲ್ಲೇ ಇರ್ಲಿ ಅನ್ನೋದು ನೀವು ಎಳೆದಿದ್ದೀರಿ ರಥ, ಒಳ್ಳೇದಾಗ್ಲಿ. ಇದಕ್ಕೆ ನಮ್ಮ ಯುವಕರು ಇದ್ರಲ್ಲ ರಥನ.
ಒಂದು ಗ್ರೂಪ್ ಮಾಡಿ.
100 ಜನಕ್ಕೆ ಏನು
ಕೆಲಸ ಮಾಡಿ. ನಾವು 100 ಜನಕ್ಕೆ ಒಂದು ನಮ್ಮೂರ ಸಂಘ ಇದೆಯಲ್ಲ, ಗ್ರಾಮೀಣ ಯುವಕ ಸಂಘ, ಒಂದು 100 ಜನ ಮಾಡ್ಕೊಂಡು 100 ಜನ ರಥದ ಇದು ಮಾತ್ರ ಇದು ಮಾಡೋಣ. ಆ ಬಿಲ್ಡಪ್ ಎರಡು ನಮ್ಮ ಬಿಲ್ಡಪ್ ಮಾತ್ರ ಕೈ ಹಿಡಿತಾರೆ ಅಷ್ಟೇ, ಅಂತ ಕದ್ಲ ತನಕ ಆಮೇಲೆ ಬಿಟ್ಬಿಡ್ತಾರೆ. ನೀವಲ್ಲ, ನಾನು ಕೂಡ ಆಯ್ತಾ? ಅದು ಹೋಗೋ ತನಕ ಇರ್ತೀವಿ. ಹೋದ್
ಎಲ್ಲ ಪ್ಲೇಸ್ ಎಲ್ಲ ಇತ್ತು ಸರ್.
ತೊಂದರೆ ಆಗಿತ್ತಾ ಲಾಸ್ಟ್ ಟೈಮು?
ಇಲ್ಲ.
ಏನಿಲ್ಲ.
ಅದೇ ಕಂಟಿನ್ಯೂ ಮಾಡೋದು.
ಎಸ್ ಸರ್, ಹಿಂದಿನ ವರ್ಷ ಏನೋ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ ಸರ್, ಅದೇ ರೀತಿ ಈ ವರ್ಷ ಮಾಡ್ತೀವಿ ಸರ್. ಸೊ ಅದಕ್ಕೆ ಎಲ್ಲ ಪಬ್ಲಿಕ್ ನಮಗೆ ಸಪೋರ್ಟ್ ಮಾಡಿದರೆ ಸಾಕು ಸರ್. ನಾವು ಜಾತ್ರೆನ ಚೆನ್ನಾಗಿ ನಡೆಸಿಕೊಡ್ತೀವಿ ಸರ್. ಅದು ನಮ್ಮ ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್.
ಲಾಸ್ಟ್ ಟೈಮ್ ಎಷ್ಟು ಕಳ್ತನ ಆಗಿತ್ತು? ಚೈನ್ಸು, ಫೋನ್ಸು?
ಸರ್, ಒಂದು ಸೇವಾಕರ್ತರುಗಳು ಬರ್ತಾರೆ, ಅವ್ರನ್ನ ಸ್ವಲ್ಪ ದಯವಿಟ್ಟು.
ಸರ್ ಬಿಡ್ತೀವಿ, ಹಿಂದಿನ ವರ್ಷನೂ ಬಿಟ್ಟಿದ್ದೀವಿ, ಈ ವರ್ಷನೂ ಬಿಡ್ತೀವಿ
ಲಾಸ್ಟ್ ಟೈಮ್ ನಾವೇ
ಸ್ವಾಮೀಜಿ, ನಾವು ಅಲ್ಲಿ ಹೋಗಿ ಯಾರಾದ್ರೂ ಹೇಳಿದ್ರೆ ಬಿಡ್ತೀರಾ?
ಸರ್, ನೀವ್ ಏನ್ ಮಾಡ್ಬೇಕು ಗೊತ್ತಾ ಸರ್?
ನಾವು ಹೇಳಲ್ಲ ಅವಾಗ.
ನೀವು ನಿಮಿಷ ಇರೋ, ನನಗೆ ಅಲ್ಲಿ ನಿಲ್ಸ್ಬಿಡು ಅವಾಗ ನಾನು ಸೇವಾಕರ್ತ ಬಿಡಿಸಿ ಅಂದ್ಬಿಟ್ಟು ನೀವು ಸೇವಾಕರ್ತ ಬಂದವರಿಗೆ ಪಾಸ್ ಇಶ್ಯೂ ಮಾಡ್ಬಿಡಿ, ನಾನು ಹೇಳ್ತೀನಿ
ಟೋಕನ್ ಕೊಟ್ಬಿಡಿ
ಸರ್, ಒಂದು ಪಾಸ್ ಒಂದು ದಯವಿಟ್ಟು ಒಂದು ಪಾಸ್ ಕೊಟ್ರೆ
ಪಾಸ್ ಕೊಡಕ್ಕೆ ಹೇಳ್ಬಿಟ್ಟು ಆತ ನಮ್ಗೆ.
ಸರ್. ಹಿಂದಿನ ವರ್ಷ ಯಾರು ಸೇವಾಕರ್ತರು ಇದ್ರು
ಅಲ್ಲ, ಬೆಂಗಳೂರಿಂದ ಯಾರು ವೈಟ್ ಬಟ್ಟೆ ಚೈನ್ ಹಾಕೋವರೆಲ್ಲ ಸೇವಾಕರ್ತರ್ಲೇನಾ ನಿಮ್ಗೆ?
ಅಲ್ಲ, ಆಗಲ್ಲ. ಇವಾಗ ಕರ್ನಾಟಕದವರು ಇವರು ಬರ್ತಾರಲ್ಲ ಅವ್ರು.
ಪಾಸ್ ಏನಾಗ್ತಾ ಇದೆ ಅಂದ್ರೆ
ಅದು ಒಂದು 5, 5:30, 6 ಗಂಟೆಗೆ ಬಂದ್ಬಿಡ್ತಾರೆ. ಇವರು ಒಂದು 2 ದಿನ ಮೊದಲೇ ಅವ್ರಿಗೆ ಪಾಸ್ ಕೊಟ್ರೆ ನಮಗೆ ಬೆಳಿಗ್ಗೆ ಡ್ಯೂಟಿ ಮಾಡೋರಿಗೆ ಅನುಕೂಲ ಆಗುತ್ತೆ.
ನೀವು ಅಲ್ಲೇ ಬಂದ್ ಮಾಡಿ, ಯಾರು ಯಾವ ಯಾವ ಇವರು ಆದ್ರೂ ಸರಿ ಬಿಡ್ಬೇಡಿ ಒಳಗಡೆ, ಓಕೆನಾ?
Yes sir,
ಪಾಸ್ ಇತ್ತ ಒಳಗಡೆ ಬಿಡಿ, ಪಾಸ್ ವಿತೌಟ್ ಪಾಸ್ ಬಿಡಕ್ ಹೋಗ್ಬೇಡಿ. ಅದು ಪಾಸ್ ಒಂದು 1000 ಕೊಡ ಸರ್ ಹೊಡ್ಸಲ್ಲ, ಅವ್ರು ಎಷ್ಟು ಬೇಕು ಅಷ್ಟೇ ಹೊಡ್ಸ್ಕೊಡ್ತಾರೆ.
yes sir,
ಪಾಸ್ 100 ಅಷ್ಟೇ, ಅದ್ರ ಮೇಲೆ ಹೊಡ್ಸಲ್ಲ.
yes sir.
ಅವ್ರು ಮಾತ್ರ ಪಾರ್ಕಿಂಗ್ ವ್ಯವಸ್ಥೆ ಒಳಗಡೆ ಬಿಡಿರುತ್ತೆ, ಬೇರೆ ಬಿಡೋದು.
ಸೇವಾಕರು ಒಂದೇ, ಹೋಗೋದು ಒಂದೇ ಸರ್. ಸೊ ಅದಕ್ಕೆ ಅವರು ರೋಡ್ ಬಿಟ್ಟು ಸ್ವಲ್ಪ ಹಿಂದೆ ಹಾಕೊಂಡ್ರೆ ಬರೋರಿಗೆ ಹೋಗೋರಿಗೆ ಈಸಿ ಮೂವ್ಮೆಂಟ್ ಇರುತ್ತೆ ಸರ್. ಹಿಂದಿನ ಸಾರಿ ಮತ್ತೆ ನಾವು ಜಾತ್ರೆ ದಿನ ಬೆಳಿಗ್ಗೆ ಬಂದು ಅದನ್ನು ಹಿಂದೆ ಹಾಕ್ಸಿರೋದು ಸರ್.
ಇಡುವ
ಪಂಚಾಯತಿಯವರು ಅದನ್ನು ಸ್ವಲ್ಪ
ರೈ ಇಡುವ.
ಮತ್ತೆ ಒಂದು ಸ್ಟಾಲ್ ಪಂಚಾಯತಿ ಹತ್ರ ಇಟ್ಕೊಂಡು.
ಲಾಸ್ಟ್ ಸ್ವಲ್ಪ ಚಿಕ್ಕದಾಗಿ ಇಟ್ಟಿದ್ರಿ ಸ್ವಲ್ಪ
ಹಾಂ ಸರ್, ಅಲ್ಲೊಂದು ಸ್ಟಾಲ್ ಪಂಚಾಯತಿ ಹತ್ರ ಕೊಟ್ಟರೆ ನಾವು ನಮ್ಮ ಸ್ಟಾಫ್.
ಎಮರ್ಜೆನ್ಸಿ ಸ್ವಲ್ಪ ಎಲ್ಲಾದ್ರೂ ಡಾಕ್ಟರ್ ಇಟ್ಬಿಟ್ಟು ಜಾತ್ರೆ ಮುಗಿಯೋ ತನಕ
ಸರ್ ಆಯಿತು, ನಮಗೊಂದು 10 ಕ್ಯಾಮ್ರಾ ಹಾಕಿಸ್ಕೊಟ್ರೆ ಸಾಕು
ಈಸಿ.
ಇವಾಗ ನಾವು ಅಲ್ಲಿ ಚೌಟ್ರಿ ಇದೆಯಲ್ಲ ಸರ್, ನಮ್ಮ ವಿನಾಯಕ ಚೌಟ್ರಿ, ಅಲ್ಲಿ ನಾವೇ ದೇವಸ್ಥಾನದಿಂದ ಹಾಕ್ತೀವಿ. ಅಲ್ಲಿ ಇಲ್ಲಿ ಒಂದು ನಾವೇ ಒಂದು 10 ಕ್ಯಾಮ್ರಾ.
ಸರ್. ಈಗ 2 ಹಾಕಿದ್ರೇನೆ ಆಗಲ್ಲ ಸರ್. ಊರು ಎಂಟ್ರೆನ್ಸಿಂದ ಒಂದು 50 ಮೀಟ್ರ್, ಒಂದು 80 ಮೀಟ್ರಿಗೆ ಒಂದೊಂದು ಹಾಕಿ ಕೊಟ್ರೆ 10 ಕ್ಯಾಮ್ರಾದಲ್ಲಿ ಮುಗಿದೋಗುತ್ತೆ.
ಹಾಂ.
ಗಲಾಟೆ ಆಗ್ದಂಗೆ, ಪ್ರಾಬ್ಲಮ್ ಆಗ್ದಂಗೆ, ಚೇಂಜ್ ಆಗ್ದಂಗೆ ತಡಿಬೇಕು ಅಂದ್ರೆ ಫಸ್ಟ್ ಕ್ಯಾಮ್ರಾ ಮಾಡಲೇಬೇಕು.
ಸ್ಕೂಲಿಂದ ಹಾಕಿದ್ರೆ.